ಅಯ್ಯೋ ದೇವ್ರೆ, ನೀನು ಎಲ್ಲಿಂದ ಬಂದ್ಬಿಟ್ಟೆ?
ರಾಮು ಆನೆ ಠಕ್ಕಂತ ಪಕ್ಕಕ್ಕೆ ಜರ್ಕೊಂಡ್ಬಿಡುತ್ತೆ. ಆಗ ಓಡ್ ಬರ್ತಿರುವ ಗ್ರೇಂಡ ಮೃಗ ಮರಕ್ಕೆ ಹೋಗಿ ಗುದ್ಕೊಳ್ಳುತ್ತೆ.
<laughs> ಹಂಗೆ ಕೊಂಬನ ಎತ್ಕೊಂಡ್ಬಂದೆ, ಈಗ ಏನಾಯ್ತು?
ಆನೆ ಬೇಗ ಅಲ್ಲಿಂದ ತಪ್ಸ್ಕೊಂಡ್ ಹೋಗ್ಬಿಡ್ತಾನೆ. ಅದಕ್ಕೆ ಎಷ್ಟು ಸಂತೋಷ ಅಂದ್ರೆ ಅದನ್ನ ಮೋಸ ಮಾಡಕ್ಕೆ ಯಾರ್ ಕೈಲೂ ಆಗಲ್ಲ ಅಂತ ಅನ್ಕೊಳ್ಳುತ್ತೆ. ಅದು ನಡ್ಕೊಂಡ್ ಹೋಗ್ತಿದ್ದಂಗ್ಲೇ ಒಂದು ಜಾಗದಲ್ಲಿ ಸಡನ್ ಆಗಿ ನಿಂತ್ಕೊಂಡ್ಬಿಡುತ್ತೆ.
ಅಯ್ಯೋ, ಏನಿದು ಈ ರೀತಿ ಮರ ಇದೆ? ಇದರಲ್ಲಿ ವಿವಿಧವಾದ ಎಲೆ ಎಲ್ಲ ಇದೆ ಅಂತ ಅನ್ಸುತ್ತೆ.
ಅಲ್ಲಿ ಬಣ್ಣ ಬಣ್ಣದ ಎಳೆಗಳಿದ್ದವು. ಅಲ್ಲಿಂದ ಬಣ್ಣ ಕೂಡ ಕೆಳಗಡೆ ಬೀಳ್ತಾ ಇತ್ತು.
ಓ, ಯಾವ ಬಣ್ಣದ ಎಲೆನೋ ಆ ಬಣ್ಣದಲ್ಲಿ ಲಿಕ್ವಿಡ್ ಬರ್ತಾ ಇದೆಯಾ? ಏನಪ್ಪ ಇದು?
ಹಂಗಂತ ಅನ್ಕೊಂಡ್ ಹೋಗಿ ಮರದ ಕೆಳಗಡೆ ನಿಂತ್ಕೊಳ್ಳುತ್ತೆ. ಆ ಬಣ್ಣಗಳು ಅದರ ಶರೀರದ ಮೇಲೆ ಬೀಳುತ್ತೆ.
ಅಯ್ಯೋ, ಇಷ್ಟು ತಣ್ಣಗೆ ಲಿಕ್ವಿಡ್ ಎಲ್ಲ ಸುರಿತಾ ಇದೆ. ಅಯ್ಯೋ, ನಂಗೆ ಚಳಿ ಆಗ್ತಾ ಇದೆ.
ಅದು ಆ ಮರದಿಂದ ದೂರ ಬಂದ್ಬಿಡುತ್ತೆ. ಆಮೇಲೆ ಅಲ್ಲಿಂದ ಕಾಡಿನ ಕಡೆ ನಡ್ಕೊಂಡು ಹೋಗುತ್ತೆ.